ದಶಕಂಠ ರಾವಣ ಅಲ್ವಾ? 10 ತಲೆಯ ರಾವಣ,
10
10 ತಲೆಯ ರಾವಣ ಅಲ್ವಾ? 3 ತಲೆಯ ದತ್ತಾತ್ರೇಯರು. ಹೀಗೆಲ್ಲ ಬೇರೆ ಬೇರೆ ವಿಷಯಗಳೆಲ್ಲ ಉಂಟು. ಇದೆಲ್ಲ ತತ್ವ ಅಂತ ಹೇಳುದು. ಒಂದೇ ನಿಮಿಷದಲ್ಲಿ 10 ದಿಕ್ಕಿನ ಆಲೋಚನೆಯನ್ನು ನಾವು ಮಾಡ್ತಾನೆ. 10 ದಿಕ್ಕಿನಲ್ಲಿ ಏನು ನಡೀತಾ ಉಂಟು ಅಂತೇಳಿ ಅವನ ಸುತ್ತಮುತ್ತಲು ಹಿಂದೆ ಮುಂದೆ ಎಲ್ಲ ಯಾರೆಲ್ಲ ಏನೆಲ್ಲ ನೆನೆಸ್ತಾರೆ ಅಂತ ಅವನಿಗೆ ಕೂತ್ಕೊಂಡಲ್ಲೇ ಗೊತ್ತಾಗ್ತದೆ. ಅದು ವರ. ಮತ್ತು ರಾವಣನಿಗೆ 10 ತಲೆ ಇಲ್ಲ ಆಯ್ತು, ಅವನ ಅಮ್ಮಗೆ ಒಂದೇ ತಲೆಯಲ್ಲಿದ್ದ. ದತ್ತಾತ್ರೇಯನ ತೋರಿಸುವಾಗೆ 3 ತಲೆಯಲ್ಲಿ 3 ಶಿರಸಲ್ಲಿ ತೋರಿಸ್ತಾರೆ ದತ್ತಾತ್ರೇಯನನ್ನು. ಆದರೆ ಅವರಿಗೆ 3 ತಲೆ ಇಲ್ಲ, ಒಂದೇ ತಲೆ ಇರುತ್ತೆ. ಆ ಸತ್ಯವನ್ನು ತಿಳಿಸಿದರು. ನಿನ್ನ ಒಳಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಉಂಟು, ಪ್ರತಿಯೊಬ್ಬನ ಒಳಗೂ ಈ ಶಕ್ತಿ ಉಂಟು, ಇದಿದ್ರೆ ಮನುಷ್ಯ ಚೆನ್ನಾಗಿರುವುದು ಎಂಬ ಸತ್ಯವನ್ನು ಹೇಳಿಕೊಟ್ಟ ಅವನು. ಎಲ್ಲಿ ಇಲ್ಲಪ್ಪ, ನಿಮ್ಮ ಒಳಗೆ ಉಂಟು ಅಂತೇಳಿ. ಆದ ಕಾರಣ ಆ ರೀತಿ ತೋರಿಸಿದರು, ನಮಗೆ ಅರ್ಥ ಆಗಲಿ ಆ ತತ್ವರೂಪಗಳು. ಈ ತತ್ವರೂಪವನ್ನು ನಾವು ತಿಳಿಬೇಕು, ಅದರೊಳಗಿನ ಸತ್ಯವನ್ನು ತಿಳಿಬೇಕು ಅಲ್ವಾ? ಒಂದು ಹಾಡಿದೆ ಎಂಥದ್ದು, ಒಳ್ಳೆ ಒಂದು ಹಾಡದು. ತತ್ವವನ್ನು ತಿಳಿಯಬೇಕು, ಅದರ ಒಳಗಿನ ಮರ್ಮವನ್ನು ಅರಿಯಬೇಕು ಅಂತೇಳಿ. ಮಕ್ಕಳು ಸಣ್ಣದಿರುವಾಗ ಮಾಡೋದು ವಿಷಯಕ್ಕೆ ಬರುವುದಿಲ್ಲ. ಸಣ್ಣ ಏಜಿನಲ್ಲಿ ಏನೋ ಒಂದು ಮಾಡ್ತಾರೆ, ಮಾತಾಡ್ತಾರೆ, ಓದ್ತಾರೆ, ಹುಷಾರಾಗಿರ್ತಾರೆ, ಅದೆಲ್ಲ ಯಾವುದೇ ಒಂದು ಲೆಕ್ಕಕ್ಕೆ ಬರುವುದಿಲ್ಲ. ಅದು 18 ವರ್ಷದ ಮೇಲೆ ಆಗುವ ವಿಚಾರಗಳೆಲ್ಲವೂ ಲೆಕ್ಕಕ್ಕೆ ಬರ್ತದೆ. ಹೇಗೆ ಅಂತೇಳಿ ಒಂದು 12 ವಯಸ್ಸಿನಲ್ಲೆಲ್ಲ ಮಕ್ಕಳು ಹೀಗೆ ಅಂತ ಹೇಳಲಿಕ್ಕೆ ಜಡ್ಜ್ಮೆಂಟ್ ಕೊಡಲಿಕ್ಕೆ ಆಗುವುದಿಲ್ಲ. ಮನುಷ್ಯರನ್ನೇ ಜಡ್ಜ್ಮೆಂಟ್ ಮಾಡಲಿಕ್ಕೆ ಆಗುವುದಿಲ್ಲ. ಹಾಂ, ಸಣ್ಣದಿರುವಾಗ ಮಕ್ಕಳು ತುಂಬ ಹುಷಾರಾಗಿ ಖುಷಿ ಖುಷಿಯಾಗಿ ಚುರುಕಾಗಿರ್ತಾರೆ. ಅಮ್ಮ ಅಂದರೆ ಅಷ್ಟು ಪ್ರೀತಿ, ಅಪ್ಪ ಅಂದರೆ ಅಷ್ಟು ಪ್ರೀತಿ. ಹಾಂ, ಅಪ್ಪ ಅಮ್ಮನನ್ನು ಬಿಟ್ಟೇ ಇರಲಿಕ್ಕೆ ಆಗುವುದಿಲ್ಲ. ಮಕ್ಕಳಾಗ ಅಪ್ಪ ಬೇಕು, ಹಾಂ, ಮಕ್ಕಳಾಗ ಅಮ್ಮ ಬೇಕು, ಏನಾದ್ರು ಮಾಡುವಾಗ ಅಮ್ಮ ಬೇಕು, ಅಪ್ಪ ಬೇಕು. ಹ್ಞೂ, ಅದೇ ಮಕ್ಕಳು ಬೆಳೀತಾ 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 ಹೋಗುವಾಗ ಎಷ್ಟು ವ್ಯತ್ಯಾಸ ಆಗ್ತದೆ. ಇದು ಪ್ರತಿಯೊಂದು ಮನೆಯಲ್ಲಿ ಗೊತ್ತಿರುವ ವಿಚಾರ, ತನ್ನಿಂದ ತಾನಾಗಿ ಅಲ್ವಾ? ಇಷ್ಟು ಸತ್ಯ ಗೊತ್ತಿದ್ರೂ ಕೂಡ ಪ್ರಪಂಚ ನಡೀತಾ ಉಂಟಲ್ಲ, ಪುನಃ ಪುನಃ ಮಕ್ಕಳಾಗ್ತಾ ಉಂಟಲ್ಲ, ಸಂಸಾರ ಆಗ್ತಾ ಉಂಟಲ್ಲ.
ಈ ಸತ್ಯ ಗೊತ್ತಿದ್ರೂ ಕೂಡ ಪುನಃ ಪುನಃ ಸಂಸಾರ ಆಗ್ತಾ ಉಂಟು, ಪ್ರಪಂಚ ನಡೀತಾನೆ ಉಂಟು. ಎಲ್ಲರಿಗೂ ಗೊತ್ತುಂಟು, ಅವರವರೇ ತಿಳ್ಕೊಳ್ಳಿ ಅವರವರನ್ನು. ನಾನು ತಂದೆ ತಾಯಿ ಹತ್ತಿರ ಹೇಗೆ ಇದ್ದೇನೆ, ಸಣ್ಣದ್ರುಗ ಹೇಗೆ ಇದ್ದೇನೆ, ಈಗ ಹೇಗೆ ಇದ್ದೇನೆ ಅಂತೇಳಿ ಉತ್ತರ ಸಿಗೋದಿಲ್ಲ. ಈ ಸತ್ಯ ತಿಳಿದಿದ್ರೂ ಕೂಡ ಪ್ರಪಂಚ ನಡೀತದೆ ಅಂತ ಹೇಳಿದರೆ ಅದು ಸೃಷ್ಟಿ, ಪ್ರಕೃತಿ ನಿಯಮ, ಅದು ನಡೀಲೇಬೇಕು. ಈ ಸತ್ಯವನ್ನು ತಿಳಿದ ಋಷಿಮುನಿಗಳು ಹೇಳಿದರು. ಏನು ಹೇಳಿದ್ರು ಗೊತ್ತಾ? ಯಾವುದು ನಿನ್ನದಲ್ಲಪ್ಪ, ಮಗು ಕೂಡ ನಿನ್ನದಲ್ಲ ಅಂತೇಳಿ. ಅದೊಂದು ಕಾರಣಕ್ಕೆ ಬೇಕಾಗಿ ನಿನ್ನ ಮೂಲಕ ಬಂದಿದೆ ಅಷ್ಟೆ. ಅದರ ಕರ್ಮ ಅದಕ್ಕೆ, ನಿನ್ನ ಕರ್ಮ ನಿನಗೆ. ಇಲ್ಲಿ ವ್ಯತ್ಯಾಸ ಆಗ್ತದೆ. ಎಲ್ಲೆಲ್ಲಿ ಋಣ ಉಂಟು ಅಲ್ಲೆಲ್ಲಿ ಹೋಗಿ ಮುಟ್ಲೇಬೇಕಲ್ಲ. ಅದೆಷ್ಟು ಅಮ್ಮಂದ್ರು ಹೇಳ್ತಾರೆ ಅಲ್ವಾ, ಮಗನಿಗೊಂದು ಮದುವೆ ಮಾಡಿದೆ, ಅವಳೊಬ್ಬಳು ಬಂದ್ಲು ಸೊಸೆ, ಆ ಮನೆ ಏನೆಲ್ಲ ಆಗೋಯ್ತು, ಒಂಚೂರು ನೆಮ್ಮದಿಯೇ ಇಲ್ಲ ಅಂತೇಳಿ. ಅಲ್ವಾ? ಸೊಸೆ ಹೇಳ್ತಾರೆ, ಮದುವೆ ಆಗಿದ್ದೇನೆ, ಈ ಒಂದು ಅತ್ತೆ ಉಂಟು, ಯಾಕೆ ಉಂಟು ಅಂತೇಳಿ ಗೊತ್ತಾಗೋದಿಲ್ಲ. ಅಲ್ವಾ? ಆ ಕಡೆ ಗಂಡನನ್ನು ಹೆಂಡತಿ ಎಳಿತಾಳೆ ಅಲ್ವಾ? ಗಂಡನನ್ನು ಒಂದು ಕಡೆಯಿಂದ ಹೆಂಡತಿ ಎಳಿತಾಳೆ, ಇನ್ನೊಂದು ಕಡೆಯಿಂದ ಮಗನನ್ನು ಅಮ್ಮ ಎಳಿತಾಳೆ. ಇವ ಏನು ಮಾಡೋದು ಪಾಪ ನಡುವಲ್ಲಿ? ಆ ಕಡೆಗೆ ಹೋಗುದಾ, ಈ ಕಡೆಗೆ ಹೋಗುದಾ? ಇದು ಪ್ರತಿಯೊಬ್ಬರ ಜೀವನದಲ್ಲಿ ಇರುವಂಥ ವಿಚಾರ. ಈ ಕಡೆಯಿಂದ ಹೆಂಡತಿಯನ್ನು ಬಿಡಲಿಕ್ಕಾಗೋದಿಲ್ಲ, ಈ ಕಡೆಯಿಂದ ಅಮ್ಮನನ್ನು ಬಿಡಲಿಕ್ಕಾಗೋದಿಲ್ಲ. ಆದ ಕಾರಣ ಹೇಳುದು, ಒಂದು ಹೆಣ್ಣಿನ ಜೀವನದಲ್ಲಿ ಮುಖ್ಯವಾದ ಎರಡು ಸ್ಥಿತಿಗಳು ಯಾವುದು ಅಂತ ಹೇಳಿದರೆ, ಒಂದು ಅಮ್ಮ, ಇನ್ನೊಂದು ಹೆಂಡತಿ. ಒಂದು ಅಮ್ಮ, ಇನ್ನೊಂದು ಹೆಂಡತಿ. ಇದೆರಡು ಬಹಳ ಮುಖ್ಯವಾದ ಸ್ಥಿತಿ. ಈ ಎರಡು ಸ್ಥಿತಿಯನ್ನು ಹೆಂಡತಿ ಆದವರು, ಅಮ್ಮ ಆದವರು ಅರ್ಥ ಮಾಡಿಕೊಂಡ್ರೆ ಅವರವರ ಸ್ಥಿತಿಗೆ ಅದು ಬಹಳ ಪವಿತ್ರವಾದ ಒಂದು ಜ್ಞಾನವನ್ನು ಕರುಣಿಸ್ತದೆ. ಇಲ್ಲಿ ಹೆಂಡತಿ ಸ್ಥಿತಿಯನ್ನು ಹೆಂಡತಿ ಅರ್ಥ ಮಾಡಿಕೊಳ್ಳುವುದಿಲ್ಲ, ಅಮ್ಮನ ಸ್ಥಿತಿಯನ್ನು ಅಮ್ಮ ಅರ್ಥ ಮಾಡಿಕೊಳ್ಳುವುದಿಲ್ಲ. ಮತ್ತೆ ಟೆನ್ಷನ್ ಆಗದಿರ್ತದೆ. ಅತ್ತೆ ಆದವರು ಆಲೋಚನೆ ಮಾಡಬೇಕು, ನಾನೊಂದು ದಿನ ಸೊಸೆಯಾಗಿ ಬಂದದ್ದಲ್ವಾ ಅಂತೇಳಿ. ನಾನೊಂದು ದಿನ ಸೊಸೆಯಾಗಿದ್ದಾನೆ ಬಂದದ್ದು, ಮತ್ತು ಈ ಸೊಸೆಯನ್ನೇ ಯಾಕೆ ನಾನು ಇಷ್ಟೆಲ್ಲ ಒಂದು ಕಷ್ಟ ಕೊಡಬೇಕು, ಈ ರೀತಿಯಾಗಿ ಹೀಯಾಳಿಸಬೇಕು, ಈ ರೀತಿಯಾಗಿ ಸೊಸೆಯ ಬಗ್ಗೆ ಇನ್ನೊಬ್ಬರ ಹತ್ರ ಮಾತಾಡಬೇಕು? ಇದು ಕೆಲವೆಲ್ಲ ಮನೆಯಲ್ಲೆಲ್ಲ ಇದೇ ಕತೆ. ಇದೆಲ್ಲ ಸರಿ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು. ಹಾಗೆ ಮದುವೆ ಆಗ್ತದೆ ಅಂತ ಹೇಳಿದರೆ, ಒಂದು ಮಕ್ಕಳಿಗೆ ಮದುವೆ ಆಗ್ತದೆ ಅಂತ ಹೇಳಿದರೆ ಅಪ್ಪ ಅಮ್ಮ ಹೇಳಬೇಕು, ಮೊದಲು ಬೇರೆ ಒಂದು ಮನೆ ಮಾಡಿ ಕೂತುಕೋ, ಮೊದಲು ಮದುವೆ ಆಗ್ತೀಯ, ಮದುವೆ ಆಗಲಿಕ್ಕೆ ಹೊರಟಿದ್ದೀಯಾ, ಆ ಬೇರೆ ಮೊದಲು ಒಂದು ಬೇಗ ಒಂದು ಮನೆ ಮಾಡು, ಮನೆ ಮಾಡಿ ನಿನ್ನ ಪಾಡಿಗೆ ನೀನು ಕೂತುಕೋ.
ಯಾವಾಗ ಸಮಯ ಉಂಟು ಆಗ ಹೋಗಿಕೊಂಡು ಬಂದುಕೊಂಡಿರು. ಯಾವತ್ತು ಡಿಸ್ಟೆನ್ಸ್ ಎಷ್ಟು ಇರ್ತದೋ ಅಷ್ಟಕ್ಕೆ ರಿಲೇಷನ್ಶಿಪ್ ಚೆನ್ನಾಗಿರ್ತದೆ. ಯಾವಾಗ ಹತ್ರ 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 ಆಗ್ತದೋ ಆವಾಗ ಎಲ್ಲ ರಿಲೇಷನ್ಶಿಪ್ಪು ತನ್ನಿಂದ ತನ್ನಾಗಿ ಕಳಿಸ್ತಾ ಹೋಗ್ತದೆ, ಯಾವ್ದು ಯಾವ್ದು ರೀತಿಲಿ ಹೋಗ್ತದೆ. ಅದೆಲ್ಲ ಹೇಳೋದು, ಒಂದು ಮಾತು ಬಂದ ಮೇಲೆ ಆ ಮಾತು ಎಲ್ಲಿ ಹೋಗಿ ನಿಲ್ತದೆ ಅಂತ ಗೊತ್ತಿಲ್ಲ. ಅದು ಒಳ್ಳೆದ್ರಲ್ಲಿ ನಿಲ್ತದ, ಕೆಟ್ಟದ್ರಲ್ಲಿ ನಿಲ್ತದ, ನಗುವಿನಲ್ಲಿ ನಿಲ್ತದ, ದುಃಖದಲ್ಲಿ ನಿಲ್ತದ. ಎಷ್ಟು ಕಷ್ಟ ಉಂಟಲ್ಲ.
ಹೌದು.
ಈ ಭಗವಂತ ಎಂತೆಲ್ಲ ಸ್ಕ್ರೀನ್ ಪ್ಲೇ ಮಾಡ್ತಾರೆ ಅಂತೇಳಿ ಯಾರಿಗೂ ಗೊತ್ತು? ಒಬ್ಬೊಬ್ಬರ ಜೀವನದಲ್ಲಿ ಹೇಗೆಲ್ಲ ಡೈರೆಕ್ಷನ್ ಮಾಡ್ತಾ ಇದ್ದಾನೆ ಅಂತೇಳಿ, ಯಾರ್ಯಾರಿಗೆ ಯಾವ್ಯಾವ ಆ್ಯಕ್ಟಿಂಗ್ ಕೊಡ್ತಾ ಇದ್ದಾನೆ. ಹಾಂ, ಈ ಭಗವಂತನ ಲೀಲೆಯನ್ನು ನಾವು ಅರ್ಥ ಮಾಡಲಿಕ್ಕೆ ಹೋದರೆ, ಅದನ್ನು ತಿಳಿಲಿಕ್ಕೆ ಹೋದರೆ ಅದು ಹೋಗ್ತಾನೇ ಇರ್ತದೆ. ಆದ ಕಾರಣ ಅದನ್ನು ತಿಳಿಲಿಕ್ಕೆ ಆಗುವುದಿಲ್ಲ ಅಂತ ಹೇಳೋದು. ಅದು ಅನಂತ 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 ಅನಂತ, ಇನ್ಫಿನಿಟಿ, ನೆವರ್ ಎಂಡಿಂಗ್. ಸಾಧ್ಯನೇ ಇಲ್ಲ ಅದನ್ನು ರೀಚ್ ಮಾಡಲಿಕ್ಕೆ. ಈ ರೀಚ್ ಮಾಡಲಿಕ್ಕೆ ಆಗದ ವಿಚಾರಕ್ಕೆ ಯಾಕೆ ಇಷ್ಟು ಕಷ್ಟಪಡೋದು? ಹ್ಯಾಪಿಯಾಗಿರಲ್ಲ ಪ್ರೆಸೆಂಟಲ್ಲಿ, ಖುಷಿ ಖುಷಿಯಾಗಿರು. ಏನೆಲ್ಲ ಅವನೇ ಮಾಡೋದಲ್ಲ, ಅವನೇ ಮಾಡಲಿ. ಹಾಗೆ ವಿಜಯೀ ಭವ. ಒಳ್ಳೆ ಖುಷಿ ಕೊಡ್ತಾ ಇದ್ದೀರಿ ನೀವು, ಸಂತೋಷ ಕೊಡ್ತಾ ಇದ್ದೀರಿ. ನೋಡಲ್ಲಿ ನವಿಲು ಅಲ್ಲ, ಎಲ್ಲೋ ಇಲ್ಲಿ ಒಳಗೆ ಬಂದಿರಬೇಕು, ಹತ್ತಿರ ನಮ್ಮ ಇದರ ಒಳಗೆ ಇದ್ದಿರ್ಬೋದು. ಆಗ ಒಂದು ಕೋಳಿ, ಈಗ ಒಂದು ನವಿಲು. ಇನ್ನು ನವಿಲು ಹತ್ತಿರ ಬಂದು ಕೂತ್ಕೊಳ್ಳಿಕ್ಕೆ ಸ್ವಲ್ಪ ಸಮಯ ಇರೋದು ಅಂತ ಹೇಳೋದು. ಹಾಂ, ನವಿಲು ಹತ್ತಿರ ಬಂದು ಕೂತ್ಕೊಳ್ಳಿಕ್ಕೆ ಸ್ವಲ್ಪ ಸಮಯ ಇದೆ. ಹಾಗೆ ತನ್ನಿಂತಾನಾಗೆ ಬರಬೇಕಲ್ಲ. ಒಂದು ನವಿಲಾದರೂ ಸರಿ, ಒಂದು ಸರ್ಪ ಆದರೂ ಸರಿ, ಒಂದು ಸಿಂಹ ಆದರೂ ಸರಿ, ಒಂದು ಹುಲಿ ಆದರೂ ಸರಿ, ಅಲ್ಲ ಎಂಥದಾದರೂ ಸರಿ, ಅದು ತನ್ನಿಂತಾನಾಗೆ ಬಂದು ಅದು ಶರಣಾಗತಿ ಆಗುವಾಗ ಆ ಮನುಷ್ಯನಿಗೆ ಗೊತ್ತಾಗೋದು, ಓ ಏನಪ್ಪ ಇದು ಅಂತೇಳಿ ಅಲ್ವಾ? ಹಾಗೆ ಯಾವುದೇ ಜೀವರಾಶಿಗಳಿಗೆ ನೀವೊಂದು ಊಟ ಕೊಡಿ, ಏನೋ ಒಂದು ಕೊಡಿ, ನವಿಲಾದರೂ ಸರಿ, ಕೋಳಿ ಆದರೂ ಸರಿ, ಒಂದು ನಾಯಿ ಆದರೂ ಸರಿ, ಒಂದು ಹಸು ಆದರೂ ಸರಿ, ಯಾವುದೇ ಒಂದು ನಮ್ಮ ಕಣ್ಣಿಗೆ ಕಾಣುವ ಒಂದು ಜೀವಿಗಳಿಗೆ, ಮೂಕ ಪ್ರಾಣಿಗಳಿಗೆ ಏನೋ ಒಂದು ಆಹಾರವನ್ನು ಕೊಡಿ. ಒಂದು ದಿನ, 2 ದಿನ, 3 ದಿನ, 4 ದಿನ, 5 ದಿನ, ಒಂದು ವಾರ ಬಿಡದೆ ಕೊಡಿ. 8ನೇ ದಿನ ಅದು ನಿಮ್ಮ ಮನೆ ಮುಂದೆ ಇರ್ತದೆ, ಬಂದು ಕರೀತದೆ ಅದು ಅದರ ಭಾಷೆಯಲ್ಲಿ. ನಮಗೆ ಅರ್ಥ ಆಗುದು.
ಅಷ್ಟು ಗ್ಯಾರಂಟಿ ಉಂಟು ಅದಕ್ಕೆ, ಅಷ್ಟು ನಂಬಿಕೆ. ನನಗೆ ಕೊಟ್ಟೇ ಕೊಡ್ತಾರಲ್ಲಿ ಹೋದರೆ ಏನೋ ಒಂದು ಕೊಡ್ತಾರೆ, ಒಂದು ಬಿಸ್ಕೆಟ್ ಆದರೂ ಕೊಡದಿರ್ಲಿಕ್ಕಿಲ್ಲ ಅಂತೇಳಿ. ಆದರೆ ಮನುಷ್ಯ ಹೋಗುವಾಗಲೇ ಅಪನಂಬಿಕೆಯಲ್ಲಿ ಹೋಗುದು, ನಂಬಿಕೆಯಲ್ಲಿ ಹೋಗುದಿಲ್ಲ. ಇದು ಸರಿ ಆಗ್ತದಾ ಇಲ್ವಾ, ನನ್ನ ಕರೀತಾರಾ ಇಲ್ವಾ, ನನಗೆ ಊಟ ಕೊಡ್ತಾರಾ ಇಲ್ವಾ, ನನ್ನ ಒಳ್ಳೆ ಮಾತಾಡ್ತಾರಾ ಇಲ್ವಾ, ಅದು ಹಾಗೆಯೇ ಆಗುದು ಅದು ಅಲ್ವಾ? ಒಂದೇ ಸ್ಥಿತಿಯಲ್ಲಿ ಇಲ್ಲ ಅಂತ ಹೇಳುದು. ಕ್ಷಣ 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 ಕೂಡ ಚೇಂಜ್ ಆಗ್ತದೆ. ಆದರೆ ಈ ಪಕ್ಷಿಗಳು, ಪ್ರಾಣಿಗಳು ಮತ್ತು ಎಲ್ಲ ಜೀವರಾಶಿಗಳಿಗೆಲ್ಲ ಒಂದೇ ಸ್ಥಿತಿ ಅದು. ಅದು ಯಾವ ಸ್ಥಿತಿಯಲ್ಲಿ ಉಂಟು ಅದೇ ಸ್ಥಿತಿ. ಸಾಯಂಕಾಲ 6 ಗಂಟೆ ಆಯಿತಾ, ಗೂಡಿಗೆ ಹೋಗಿ ಸೇರಲೇಬೇಕು. ಅದಕ್ಕೆ ಯಾರು ಟೈಮ್ ಹೇಳಿದ್ದು? ಟೈಮ್ ಕೊಟ್ಟವ್ರು ಯಾರು ಪಕ್ಷಿಗಳಿಗೆಲ್ಲ? ಬೆಳಿಗ್ಗೆ ಸೂರ್ಯ ಉದಯ ಆಯ್ತಾ ಅಲ್ವಾ? ಬೆಳಿಗ್ಗೆ ಸೂರ್ಯ ಉದಯ ಆಗುವಾಗ ತನ್ನಿಂದ ತಾನಾಗಿ ಚಿಲಿಪಿಲಿ ಅಂತೇಳಿ ಹೊರಗೆ ಬರ್ತದೆ. ಸೂರ್ಯ ಅಸ್ತಮನ ಆಗ್ತದೆ, ತನ್ನಿಂದ ತಾನಾಗಿ ಅದು ಮೌನ ಆಗ್ತದೆ. ಆ ಸೆನ್ಸ್ ಕೊಟ್ಟವ್ರು ಯಾರು? ಯಾಕೆ ಬೇಕಾಗಿ ಕೊಟ್ಟ? ಇದನ್ನೆಲ್ಲ ಸೃಷ್ಟಿ ಮಾಡಿದ ಮೇಲೆ ಭಗವಂತ ಮನುಷ್ಯನನ್ನು ಸೃಷ್ಟಿ ಮಾಡಿದ. ಯಾಕೆ ಗೊತ್ತುಂಟ? ಈ ಮನುಷ್ಯನಿಗೆ ನಾನು ಎಂಬುದುಂಟು. ಇವನಿಗೆ ಎಷ್ಟು ಹೇಳಿದ್ರೆ ಅರ್ಥ ಆಗುದಿಲ್ಲ. ಈ ಪ್ರಕೃತಿಯಿಂದ ನೋಡಿ ತಿಳ್ಕೊಳ್ಳಿ ಯಾರ್ಯಾರು ಹೇಗೆ ಹೇಗೆ ಇದ್ದಾರೆ ಅಂತೇಳಿ. ಇವತ್ತು ಒಂದು ಮನುಷ್ಯನ ಸಂಸ್ಕಾರವೇ ಬಂದದ್ದು ಹೇಗೆ ಅಂತ ಹೇಳಿದ್ರೆ ಕಾಗೆಯಿಂದ. ಒಗ್ಗಟ್ಟು, ಪ್ರೀತಿ, ಕುಟುಂಬ ಎಲ್ಲ ವಿಚಾರಗಳನ್ನು ಇವತ್ತು ಮನುಷ್ಯ ಜೀವನದಲ್ಲಿ ಪಾಲಿಸ್ತಾನೆ ಅಂತ ಹೇಳಿದ್ರೆ ಅದಕ್ಕೆಲ್ಲದಕ್ಕೂ ಮೂಲ ಕಾರಣ ಕಾಗೆ. ಕಾಗೆಯಿಂದ ಕಲಿತುಕೊಂಡ ವಿಚಾರ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು. ಒಂದು ಕಾಗೆ ಅವರ ಕುಟುಂಬದಲ್ಲಿ ಒಂದು ಸತ್ತು ಹೋಯಿತು ಅಂತ ಇಟ್ಟುಕೊಳ್ಳಿ. ಕಾಗೆಯ ಕುಟುಂಬದಲ್ಲಿ ಯಾರಾದರೂ ಒಬ್ಬರು ಸತ್ತು ಹೋಯಿತು ಅಂತ ಇಟ್ಟುಕೊಳ್ಳಿ, ಅದು 11 ದಿನ ನೀರು ಕೂಡ ಕುಡಿಯುವುದಿಲ್ಲ. ನೀವು ಸ್ವಲ್ಪ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ತದೆ, ಕಾಗೆ ಯಾಕೆ ಇವತ್ತು ಬರಲಿಲ್ಲ, ಯಾಕೆ ಯಾವಾಗಲೂ ಬರೋ ಕಾಗೆ ಬರಲಿಲ್ಲ, ಏನಾಯಿತು? ನಾವು ಕಾಗೆ ಬರಲಿಲ್ಲ ಅಂತ ಬಿಡ್ತೇವೆ. ಇನ್ನೂ ಅದರ ಬಗ್ಗೆ ತುಂಬ ದೀರ್ಘ ಅಧ್ಯಯನ ಇದ್ದವರು ಹೇಳ್ತಾರೆ, ಏನೋ ಒಂದು ಆಗಿರ್ಬೋದು ಆ ಕುಟುಂಬದಲ್ಲಿ, ಆದ ಕಾರಣ ಅದು ಬರಲಿಲ್ಲ. ಆಗ ಪ್ರಕೃತಿಯಲ್ಲಿ ಒಂದು ಕಾಗೆಗೆ ಇಷ್ಟೆಲ್ಲ ವಿಚಾರಗಳು ಉಂಟಲ್ವ? ಅದು ನೋಡಲಿಕ್ಕೆ ಕಾಗೆ ಅನಿಷ್ಟ ಅಂತ ಹೇಳ್ತಾರೆ, ದರಿದ್ರ ಅಂತ ಹೇಳ್ತಾರೆ, ಸಾವಿರ ರೀತಿಯಲ್ಲಿ ಹೇಳ್ತಾರೆ. ಆದರೆ ಸತ್ಯವನ್ನು ಹೇಳುವ ಶನಿಗೆ ಕಾಗೆಯೇ ವಾಹನ ಅಲ್ವಾ? ಕಾಗೆಯನ್ನು ನೀನು ಅನಿಷ್ಟ ಅಂತ ಹೇಳ್ತೀಯ, ಅನಿಷ್ಟ ಪ್ರಾರಂಭವಾಯಿತು ಅಂತ ಅರ್ಥ. ಕಾಗೆಯನ್ನು ಪವಿತ್ರ ಅಂತ ಹೇಳ್ತೀಯ, ಅದು ಪವಿತ್ರವೇ ಆಯಿತು ಅಂತ ಅರ್ಥ. ಅಷ್ಟು ಜ್ಞಾನವನ್ನು ಕೊಡ್ತದೆ ಅದು.
ಕಾಗೆ ಊಟ ಮಾಡೋದು ನೋಡಿದ್ಯಾ? ಹಾಂ, ಅದು ಒಗ್ಗಟ್ಟು. ಕಾಗೆ ಊಟ ಮಾಡೋದು. ಒಂದು ಕಾಗೆ ಇನ್ನೊಂದು ಕಾಗೆ ಊಟ ಮಾಡೋದು ಜಗಳ ಮಾಡಿ ಓಡಿಸೋದಿಲ್ಲ. ಬಾಕಿ ಪ್ರಾಣಿಗಳೆಲ್ಲ ಅದು ನಾಯಿ ಬಾಕಿದೆಲ್ಲ ಅದು ಜಗಳ ಮಾಡ್ತದೆ. ಹಾಂ, ಕಾಗೆ ಪಾಡಿಗೆ ಕಾಗೆ ಕಾ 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 ಅಂತ ಎಲ್ಲ ಊಟ ಮಾಡಿಕೊಂಡೆಲ್ಲ ಒಗ್ಗಟ್ಟಿಂದ ಊಟ ಮಾಡಿ ಹೋಗ್ತದೆ. ಒಂದು ಕಾಗೆ ಬಂದರೆ ಸಾಕು, ಅದರದ್ದು ಒಂದೊಂದೇ ಬಂಧು ಬಳಗ ಬಂದು ಸೇರ್ತದೆ. ಕಾಗೆ ಬೇಕು ಜೀವನದಲ್ಲಿ, ಪ್ರಪಂಚದಲ್ಲಿ ಕಾಗೆ ಬೇಕು. ಯಾವ ಕಾಗೆ ಸಂತತಿ, ಜೇನು, ಜೇನು ಹುಳ ಅರ್ಥ ಆಯ್ತಲ್ವ ಅಂತ ಹೇಳುದು, ಜೇನು ಹುಳ ಅಂತ ಹೇಳುದು.
ಜೇನು.
ಜೇನು ಹುಳ, ಕಾಗೆ ಎಲ್ಲ ಈ ಪ್ರಾಣಿ ಪಕ್ಷಿಗಳು, ದುಂಬಿಗಳು, ಕೀಟಗಳು, ಈ ಸಣ್ಣ ಸಣ್ಣ ಕೀಟಗಳೆಲ್ಲ ಬರುವಾಗ ನಮಗೆ ಟೆನ್ಷನ್ ಆಗ್ತದೆ, ಎಂತ ಇದೆಲ್ಲ ಅಂತೇಳಿ ಅಲ್ವಾ? ಇದೆಲ್ಲ ಇರುವ ಕಾರಣವೇ ನಾವು ಇಷ್ಟು ಚೆನ್ನಾಗಿರುವುದು ಅಂತ ಹೇಳೋದು. ಇದರ ಸಂತತಿಯೆಲ್ಲ ಅಳಿದು ಹೋಯ್ತು ಅಂತಾದರೆ ಮನುಷ್ಯ ತನ್ನಿಂದ ತಾನಾಗಿ ಅಳಿದು ಹೋಗ್ತಾನೆ, ಮನುಷ್ಯ ಸಂತತಿ ಅಳಿದು ಹೋಗ್ತದೆ. ಹಾಂ, ಅಷ್ಟು ಸತ್ಯ ಉಂಟು. ಈ ಪ್ರಳಯ ಅಂತ ಆಗ್ತದೆ ಅಂತ ಹೇಳಿ, ಪ್ರಳಯ ಅಂತ ಹೇಳ್ತಾರಲ್ವ, ಏನೋ ಒಂದು ಭೂಕಂಪ ಅಲ್ಲ ಪ್ರಳಯ ಏನೋ ಒಂದು ಆಗ್ತದೆ ಅಂತ ಹೇಳುವ, ಎಲ್ಲವೂ ಅಳಿದು ಹೋದರೆ ಕಾಗೆ ಅಳಿದು ಹೋಗುದಿಲ್ಲ ಅಂತ ಹೇಳಿದ್ದಾರೆ ಜ್ಞಾನಿಗಳು. ಅದು ಎಲ್ಲಿ ಹೋಗಿ ಸೇರ್ತದೆ ಅಂತೇಳಿ ಗೊತ್ತಿಲ್ಲ ಅಂತೇಳಿ. ಅಷ್ಟು ಶುದ್ಧ ಉಂಟು, ಅಷ್ಟು ಪವಿತ್ರತೆ, ಅಷ್ಟು ಸತ್ಯ ಉಂಟು ಅದರೊಳಗೆ. ಈಗ ಒಂದು ಪಕ್ಷಿಗಳು ಒಂದು ಊರಿಂದ ಒಂದು ಊರಿಗೆ ವಲಸೆ ಹೋಗ್ತದಲ್ಲ, ಒಂದು ಊರಿಂದ ಆ ಒಂದು ಸೀಸನ್ ಟೈಮಲ್ಲಿ, ಆ ಒಂದು ಪರ್ಟಿಕ್ಯುಲರ್ ಸೀಸನ್ ಟೈಮಲ್ಲಿ ಹೊಸ ಹೊಸ ಪಕ್ಷಿಗಳೆಲ್ಲ ಬಂದು ಸೇರಿಕೊಳ್ತದೆ ಕೆಲವು ಕಡೆ. ಯಾವ್ಯಾವ ದೇಶದೆಲ್ಲ ಬರ್ತದೆ. ಅಷ್ಟು ದೂರದಿಂದ ಬರಲಿಕ್ಕೆ ಸಾಧ್ಯವಾ? ಅಷ್ಟು ದೂರದಿಂದ ಇಷ್ಟು ಸಣ್ಣ ಒಂದು ಪಕ್ಷಿ ಹಾರಿಕೊಂಡು ಬರಲಿಕ್ಕೆ ಸಾಧ್ಯವಾ? ಇದರಲ್ಲಿ ಒಂದು ದೈವಿಕ ರಹಸ್ಯ ಉಂಟು, ಬಹಳ ದೊಡ್ಡ ದೈವಿಕ ರಹಸ್ಯ. ನಿಮಗೆ ಇಲ್ಲಿಂದ ಅಷ್ಟು ದೂರ ಹಾರಿದಾಗೆ ಕಾಣ್ತದೆ, ಮತ್ತೆ ಅದು ಅಲ್ಲಿ ಇರುವುದೇ ಅಲ್ಲ, ಅದು ಎಲ್ಲಿ ಬೇಕಲ್ಲಿ ಇರ್ತದೆ. ಹೋಗ್ತಾ ಹೋಗ್ತಾ ಅದು ಮಾಯ ಆಗ್ತದೆ ಅಂತ ಹೇಳುದು. ಮಾಯ ಆಗಿ ಅದು ಎಲ್ಲಿ ಬೇಕು ಅಲ್ಲಿ ರೀಚ್ ಆಗ್ತದೆ ಅಂತ ಹೇಳುದು, ಆಟೋಮೆಟಿಕ್ ಆಗಿ. ಅದು ಅಷ್ಟು ಸುಲಭ ಇಲ್ಲ ಅದು. ಎಲ್ಲಿ ಈಗ ಒಂದು ಕಾಗೆ ಒಂದು ಹಾರಿಕೊಂಡು ಹೋಗ್ತಾ ಉಂಟು ಅಂತ ಇಟ್ಕೊಳ್ಳೋ, ಆ ಕಾಗೆ ಸ್ವಲ್ಪ ಒಳ್ಳೆ ಜ್ಞಾನ ಇದ್ದವನಿಗೆ, ಒಳ್ಳೆ ಸತ್ಯಸ್ಥಿತಿ ತಿಳಿದವನಿಗೆ, ಈಗ ಮೈಸೂರಲ್ಲಿ ನೋಡಿದ ಕಾಗೆ ಅದೇ ಕಾಗೆಯನ್ನು ಬೊಂಬೆಯಲ್ಲಿ ನೋಡ್ಬೋದು. ಕಾಗೆ ನಮಗೆ ಒಂದೇ ರೀತಿಯಾದ ಕಾರಣ ನಮಗೆ ಗೊತ್ತಾಗುದಿಲ್ಲ, ಕಾಗೆ ಅಂತ ಹೇಳ್ತೇವೆ. ಆ ಮೈಸೂರಿನಲ್ಲಿದ್ದ ಕಾಗೆಯೇ ಅದು ಬೊಂಬೆಯಲ್ಲಿ ಉಂಟು, ಮೈಸೂರಿನಲ್ಲಿದ್ದ ಕಾಗೆಯೇ ಅದು ಮಂಗಳೂರಲ್ಲಿ ಉಂಟು, ಮೈಸೂರಿನಲ್ಲಿದ್ದ ಕಾಗೆಯೇ ಡೆಲ್ಲಿಯಲ್ಲಿ ಉಂಟು ಅಂತ ಹೇಳಲಿಕ್ಕೆ ಸಾಧ್ಯವಾ?
ಇಲ್ಲ.
ನಮ್ಮ ಕಣ್ಣಿಗೆ ಕಾಗೆಗಳು ಕಾಣ್ತದೆ, ಸಂಸಾರ ಮಾಡುವ ಕಾಣ್ತದೆ ಕಾಗೆಗಳೆಲ್ಲ, ಸಂತತಿ ಎಲ್ಲ. ಆದರೆ ಇದರ ಒಳಗಿನ ರಹಸ್ಯ, ಇದರೊಳಗಿನ ಸತ್ಯ ಇದನ್ನು ತಿಳಿಲಿಕ್ಕೆ ಹೋದರೆ ಏನಾಗ್ಬೋದು? ಮನುಷ್ಯನ ಸ್ಥಿತಿ ಎಲ್ಲಿ ಹೋಗಿ ತಲುಪಬಹುದು? ಪಕ್ಷಿಗಳ ಒಂದು ವಿಚಾರದಲ್ಲಿ ಸ್ವಲ್ಪ ಅಧ್ಯಯನ ಮಾಡುವ, ಅದು ಹೇಗೆ ಹೋಗ್ತದೆ ಅಂತೇಳಿ, ಹೇಗೆ ಒಂದು ಊರಿಂದ ಒಂದು ಊರಿಗೆ ಹೋಗ್ತದೆ, ಅದು ಯಾವ ರೀತಿ ಹೋಗ್ತದೆ. ಅದು ಬಹಳ ಒಂದು ಭಗವಂತನ ವರವನ್ನು ಪಡ್ಕೊಂಡಿದೆ ಅದು. ಅಷ್ಟಮ ಸಿದ್ಧಿಯಲ್ಲಿ ಈ ರಹಸ್ಯಗಳೆಲ್ಲ ಬರ್ತದೆ. ಅಷ್ಟಮ ಸಿದ್ಧಿ ಅಂತ ಒಂದು ಸಿದ್ಧಿ ಇದೆ ಅಲ್ವಾ, ಒಂದು ಸ್ಥಿತಿ ಇದೆ, ಜ್ಞಾನಿಗಳು ಯೋಗಿಗಳೆಲ್ಲ ಹೇಳ್ತಾರೆ. ಅಷ್ಟಮ ಸಿದ್ಧಿ. ಅಷ್ಟಮ ಸಿದ್ಧಿ ರಹಸ್ಯವನ್ನು ತಿಳಿದವರಿಗೆ ಈ ಪ್ರಪಂಚದ ಎಲ್ಲ ರಹಸ್ಯಗಳು ತಿಳಿತದೆ, ಪ್ರತಿಯೊಂದು ವಿಚಾರವೂ ತಿಳಿತದೆ ಅವರಿಗೆ. ಅಷ್ಟಮ ಸಿದ್ಧಿ ಆದವರು ಸಿಗುವುದು ಬಹಳ ಅಪರೂಪ. ಈಗೀಗಂತೂ ಸಾಧ್ಯನೇ ಇಲ್ಲ ಅದು ಮಾಡಲಿಕ್ಕೆ. ಅದೆಲ್ಲ ಒಂದು ಕಾಲದಲ್ಲೆಲ್ಲ ಆಯ್ತು, ಅದು ಇನ್ನಿನ್ನದಾಗುವುದು ಬಹಳ ಕಷ್ಟ ಉಂಟು ಅಂತೇಳಿ. ಸೂಕ್ಷ್ಮವಾಗುವುದು. ಹಿರಿಯರೆಲ್ಲ ಹೇಳಿದ ವಿಚಾರ, ನಮ್ಮ ಹಿರಿಯರೆಲ್ಲ ಹೇಳಿದ ವಿಚಾರ, ಈ ಶಾರದಾ, ತಿಥಿ, ಕಾಗೆ ಇದೆಲ್ಲ ಅಷ್ಟು ಸತ್ಯ ಉಂಟು ಇದರಲ್ಲಿ. ನನಗಂತೂ ಸತ್ಯ ಸಿಕ್ಕಿದೆ, ನಾನು ಅನುಭವಿಸ್ತಾ ಇದ್ದೇನೆ, ನಾನು ಹೇಳ್ತೇನೆ ಅಷ್ಟೇ. ಅದು ಇನ್ನೊಬ್ಬನಿಗೆ ಅದು ಅವನಿಗೆ ಅನುಭವ ಆದದ್ದಾನೆ ಗೊತ್ತಾಗೋದು. ಅವನಿಗೆ ಅನುಭವ ಆಗದ ಅವನು ಹೇಗೆ ಹೇಳೋದು? ಹಾಂ ಅಲ್ವಾ? ಅವನನ್ನು ಎಕ್ಸ್ಪೀರಿಯನ್ಸ್ ತಾನೆ ಅದು. ಆದ ಕಾರಣ ನಾವು ಹೇಳೋದು, ಕಾಗೆಯನ್ನು ಪೂಜಿಸಿಯಪ್ಪ, ಸಂತೋಷ ಆಗಿರ್ತೀರಿ ನೀವು. ಹಾಂ, ಈಗ ಕಾಗೆ ಅನಿಷ್ಟ ಅಂತ ಹೇಳಿದರು, ಶನಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದ್ರು ಅಲ್ಲಿ.
ಹೌದು, ಮುಗೀತದೆ.
ಹಾಂ, ಯಾಕೆ ಮುಗಿದಂತೆ?
ಭಯ,
ಹಾಂ ಅಲ್ವಾ?
ಭಕ್ತಿ ಇಲ್ಲ.
ಭಕ್ತಿ ಇಲ್ಲ. ಅಲ್ಲ, ಮನೆಯಲ್ಲಿ ಸ್ವಲ್ಪ ಪೂಜೆ ಮಾಡ್ತಾರೆ. ಮನೆ ಮೇಲೆ ಕೂತ್ಕೊಂಡ್ರೆ ಅಶುದ್ಧಂತೆ, ಮನೆ ಒಳಗೆ ಕೂತ್ಕೊಂಡ್ರೆ ಅಶುದ್ಧಂತೆ. ಕಾಗೆ ಫೋಟೋ ಇಟ್ಟು ಶನೀಶ್ವರನೊಟ್ಟಿಗೆ ಫೋಟೋ ಇಟ್ಟು ಪೂಜೆ ಮಾಡುವಾಗ ಅದು ಅಶುದ್ಧ ಆಗುದಿಲ್ಲ. ಹಾಂ
ಅದು ಹೊರಗಡೆ ಬಂದರೆ ಅನಿಷ್ಟ.
ಹಾಂ, ಅದು ಒಳಗಡೆ ಬಂದರೆ ಅನಿಷ್ಟ. ಮನೆ ಮೇಲೆ ಕೂತ್ಕೊಂಡ್ರೆ ಅನಿಷ್ಟ. ಹಾಂ, ಕಾಗೆ ಮುಟ್ಟಿದ್ರೆ ಏನಪ್ಪ ಆಯಿತು ಅಂತೇಳಿ. ಹಾಂ, ಎಲ್ಲ ಮನುಷ್ಯ ಆಯಾ ಸಮಯ ಸಂದರ್ಭಕ್ಕೆ ತಕ್ಕವಾಗಿ ಒಂದೊಂದು ವಿಚಾರವನ್ನು ಹೇಳ್ತಾ. ಈಗ ಅನಿಷ್ಟ ಎಂಬ ವಿಚಾರ ಬಂದದ್ದು ಹೇಗೆ? ಮನುಷ್ಯನ ಬಾಯಿಂದ ತಾನೆ ಬಂದದ್ದು. ಹಾಂ, ಎಲ್ಲ ಮನುಷ್ಯ ಕೊಟ್ಟದ್ದಾನೆ. ಇವನಿಗೇನು ತೊಂದರೆ ಆಗಿರ್ಬೋದು ಆ ಸಮಯಕ್ಕೆ, ಏನೋ ಒಂದು ವಿಷಯಗಳು ನಡೆದಿರ್ಬೋದು, ಇವನ ಮಿಸ್ಟೇಕ್ಕಿಂದಲೇ ನಡೆದಿರ್ಬೋದು. ಆ ಸಮಯದಲ್ಲಿ ಒಂದು ಕಾಗೆ ಈಗ ಏನೋ ಒಂದು ಅಲ್ಲಿ ಹತ್ತಿರ ಇದ್ದಿರ್ಬೋದು, ಏನೋ ಒಂದು ಕುಟ್ಟಿ ಹಾಕಿರ್ಬೋದು, ಅಲ್ಲ ಏನೋ ಒಂದು ಊಟ ಮಾಡಿರ್ಬೋದು. ಸರಿಯಾಗಿ ನೀವು ಆಲೋಚನೆ ಮಾಡಿ. ಈ ಕಾಗೆ ಶಬ್ದವನ್ನು ಕರ್ಕಶ ಕರ್ಕಶ ಅಂತ ಹೇಳ್ತಾರಲ್ಲ, ಕಾಗೆ ಶಬ್ದವನ್ನು ನಾವು ಸರಿಯಾಗಿ ಕೇಳಿದರೆ ಅದು ಹೇಳ್ತದೆ, ಗೊತ್ತಾಯ್ತಲ್ಲ? ಕಾಗೆ ಏನು ಹೇಳ್ತಾ ಗೊತ್ತುಂಟ? ಎಲ್ಲರನ್ನು ಕಾಪಾಡು ಅಂತೇಳಿ, ಎಲ್ಲರಿಂದ ಕಲಿ ಅಂತೇಳಿ. ಕಾ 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 ಅಂತ ಹೇಳ್ತಲ್ಲ ಅದು. ಆ ಕಾ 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 ಅಂತ ಹೇಳೋದ್ರಲ್ಲಿ ಎಷ್ಟು ಕಾವನ್ನು ನಾವು ಸೇರಿಸಿದರೆ ಏನೆಲ್ಲ ಆಗ್ತದೆ ಅಂತ ನೋಡಬೇಕು ನಾವು. ಈ ಕಾದಲ್ಲಿ ಏನೆಲ್ಲ ಬರ್ತದೆ, ಯಾಕೆ ಅದು ಹೇಳ್ತದೆ? ಕಲಿಯುಗದ ಮಹಾ ಚೈತನ್ಯ ಕಾಗೆ. ಕಾಕಾಪೀಠ ಇದು. ಕಾಕಾಪೀಠದಲ್ಲಿ ಕೂತುಕೊಂಡು ಮಾತಾಡೋದು. ಶುಭವಾಗಲಿ. ವಿಜಯೀ ಭವ. ನಮಃ ಶಿವಾಯ.
ನಮಃ Guruve Sharanam.
Guruve Sharanam.